ಇಂಥ ಸೊಸೆ ಶತ್ರುಗಳಿಗೂ ಸಹ ಬೇಡ. ಸೊಸೆ ಮತ್ತು ಅತ್ತೆಯ ಜಗಳಗಳು ಸಾಮಾನ್ಯ. ಆದರೆ ಈ ಘಟನೆ ಊಹಿಸಲು ಸಾಧ್ಯವಿಲ್ಲದ್ದು. ತಪ್ಪದೇ ನೋಡಿ. ನಿಮ್ಮ ಜೀವನದಲ್ಲೂ ಆಗಬಹುದು ಎಚ್ಚರ. ಒಂದು ನಗರದ ಹೊರವಲಯದಲ್ಲಿರುವ ಒಂದು ಸುಂದರವಾದ ಮನೆಯಲ್ಲಿ ಪ್ರಿಯಾ ತನ್ನ ಪತಿ ಸುರೇಶ್ ಮತ್ತು ಅವನ ಹೆತ್ತವರಾದ ಸಾವಿತ್ರಿ ಮತ್ತು ರಾಮಯ್ಯ ಅವರೊಂದಿಗೆ ವಾಸಿಸುತ್ತಿದ್ದಳು. ಮೇಲ್ನೋಟಕ್ಕೆ ಪ್ರಿಯಾ ಒಬ್ಬ ಆದರ್ಶ ಸೊಸೆಯಂತೆ ಕಾಣುತ್ತಿದ್ದಳು. ವಿನಮ್ರ, ಕಾಳಜಿಯುಳ್ಳ ಮತ್ತು ಯಾವಾಗಲೂ ನಗುವ ಮುಖದವಳು. ಆದರೆ ಆ ನಗುವಿನ ಹಿಂದೆ ಒಂದು ಕರಾಳ ಉದ್ದೇಶ ಅಡಗಿತ್ತು. ಅವಳು ತನ್ನ ಅತ್ತೆ ಮಾವನನ್ನು ದ್ವೇಷಿಸುತ್ತಿದ್ದಳು. ಅವಳು ಅವರ ಆಸ್ತಿಯನ್ನು ಬಯಸುತ್ತಿದ್ದಳು. ಅವರ ಉಪಸ್ಥಿತಿಯು ಅವಳ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗಿದೆ ಎಂದು ಭಾವಿಸುತ್ತಿದ್ದಳು. ಅವರನ್ನು ಹೇಗಾದರೂ ತನ್ನ ದಾರಿಯಿಂದ ತೆಗೆದುಹಾಕಲು ಅವಳು ನಿರ್ಧರಿಸಿದಳು. ಆದರೆ ನೇರವಾಗಿ ಅಲ್ಲ, ಬಹಳ ಬುದ್ಧಿವಂತಿಕೆಯಿಂದ, ಯಾರೂ ಅನುಮಾನಿಸದಂತೆ. ಅವಳ ಮೊದಲ ಯೋಜನೆ ಸರಳವಾಗಿತ್ತು, ಆದರೆ ಅವಳು ಅದನ್ನು ಚಾಣಾಕ್ಷ ಎಂದು ಭಾವಿಸಿದಳು. ಸಾವಿತ್ರಿ ಮತ್ತು ರಾಮಯ್ಯ ಪ್ರತಿದಿನ ಬೆಳಿಗ್ಗೆ ತಮ್ಮ ಚಹಾದೊಂದಿಗೆ ಕೆಲವು ಆಯುರ್ವೇದ ಗಿಡಮೂಲಿಕೆಗಳನ್ನು ಸೇವಿಸುವ ಅಭ್ಯಾಸವಿತ್ತು. ಪ್ರಿಯಾ ಆ ಗಿಡಮೂಲಿಕೆಗಳೊಂದಿಗೆ ನಿಧಾನವಾಗಿ ಕಾರ್ಯನಿರ್ವಹಿಸುವ ವಿಷವನ್ನು ಬೆರೆಸಲು ನಿರ್ಧರಿಸಿದಳು. ಅದು ನಿಧಾನವಾಗಿ ಅವರ ಆರೋಗ್ಯವನ್ನು ಹಾಳುಮಾಡುತ್ತದೆ ಮತ್ತು ಅಂತಿಮವಾಗಿ ಅವರ ಸಾವಿಗೆ ಕಾರಣವಾಗುತ್ತದೆ. ಅದು ನೈಸರ್ಗಿಕ ಕಾರಣಗಳಿಂದ ಸಂಭವಿಸಿದೆ ಎಂದು ಎಲ್ಲರೂ ಭಾವಿಸುತ್ತಾರೆ. ಅವಳು ಬಹಳ ಎಚ್ಚರಿಕೆಯಿಂದ ಸರಿಯಾದ ಪ್ರಮಾಣದಲ್ಲಿ ವಿಷವನ್ನು ಬೆರೆಸಿದಳು. ತನ್ನ ಯೋಜನೆ ಯಶಸ್ವಿಯಾಗುತ್ತದೆ ಎಂದು ಅವಳು ಖಚಿತವಾಗಿದ್ದಳು. ಹಲವಾರು ವಾರಗಳು ಕಳೆದವು. ಆದರೆ ಸಾವಿತ್ರಿ ಮತ್ತು ರಾಮಯ್ಯ ಎಂದಿನಂತೆ ಆರೋಗ್ಯವಾಗಿದ್ದರು. ವಾಸ್ತವವಾಗಿ ಅವರು ಮೊದಲಿಗಿಂತ ಹೆಚ್ಚು ಚೈತನ್ಯದಿಂದ ಕಾಣುತ್ತಿದ್ದರು. ಪ್ರಿಯಾ ಗೊಂದಲಗೊಂಡಳು. ಅವಳು ಏನಾದರೂ ತಪ್ಪು ಮಾಡಿದ್ದಾಳಾ? ಪ್ರಮಾಣ ಕಡಿಮೆಯಾಯಿತಾ? ಅವಳ ಮೊದಲ ಪ್ರಯತ್ನ ವಿಫಲವಾಗಿತ್ತು. ಪ್ರಿಯಾ ನಿರಾಶೆಗೊಳ್ಳಲಿಲ್ಲ. ಅವಳು ಇನ್ನೊಂದು ಯೋಜನೆಯನ್ನು ರೂಪಿಸಿದಳು. ಈ ಬಾರಿ ಅವಳು ಅಪಜಾತದಂತೆ ಕಾಣುವಂತೆ ಮಾಡಲು ನಿರ್ಧರಿಸಿದಳು. ಮನೆಯ ಮೆಟ್ಟಿಲುಗಳು ಸ್ವಲ್ಪ ಕಿರಿದಾಗಿದ್ದವು. ಪ್ರಿಯಾ ಮೆಟ್ಟಿಲುಗಳ ಮೇಲೆ ರಾತ್ರಿ ಎಣ್ಣೆಯನ್ನು ಹಚ್ಚಿ ಅವರು ಕತ್ತಲೆಯಲ್ಲಿ ಕೆಳಗೆ ಬೀಳುವಂತೆ ಮಾಡಲು ನಿರ್ಧರಿಸಿದಳು. ಅವಳು ಮಧ್ಯರಾತ್ರಿಯಲ್ಲಿ ಎದ್ದು ಬಹಳ ಎಚ್ಚರಿಕೆಯಿಂದ ಮೆಟ್ಟಿಲುಗಳ ಅಂಚಿನಲ್ಲಿ ತೆಳುವಾದ ಎಣ್ಣೆಯ ಪದರವನ್ನು ಹಚ್ಚಿದಳು. ಬೆಳಿಗ್ಗೆ ಅವರು ಜಾರಿ ಬೀಳುವುದನ್ನು ಕಲ್ಪಿಸಿಕೊಂಡು ಅವಳಿಗೆ ಒಂದು ರೀತಿಯ ತೃಪ್ತಿ ಸಿಕ್ಕಿತು. ಮರುದಿನ ಬೆಳಿಗ್ಗೆ ಪ್ರಿಯಾ ಅಡುಗೆಮನೆಯಲ್ಲಿ ಕಾಫಿ ಮಾಡುತ್ತಿದ್ದಳು. ಮೆಟ್ಟಿಲುಗಳ ಕಡೆಯಿಂದ ಏನಾದರೂ ಶಬ್ದ ಕೇಳಬಹುದೆಂದು ಕಾಯುತ್ತಿದ್ದಳು. ಆದರೆ ಯಾವುದೇ ಶಬ್ದ ಕೇಳಿಸಲಿಲ್ಲ. ಸ್ವಲ್ಪ ಸಮಯದ ನಂತರ ಸಾವಿತ್ರಿ ಮತ್ತು ರಾಮಯ್ಯ ಎಂದಿನಂತೆ ಕೆಳಗೆ ಬಂದರು. ನಿಧಾನವಾಗಿ ಒಬ್ಬರ ಕೈಯನ್ನು ಇನ್ನೊಬ್ಬರು ಹಿಡಿದುಕೊಂಡು. ಮೆಟ್ಟಿಲುಗಳ ಮೇಲೆ ಎಣ್ಣೆಯ ಯಾವುದೇ ಕುರುಹು ಇರಲಿಲ್ಲ. ಪ್ರಿಯಾ ನಂತರ ಪರಿಶೀಲಿಸಿದಾಗ ಮೆಟ್ಟಿಲುಗಳನ್ನು ಸ್ವಚ್ಛವಾಗಿ ಒರೆಸಲಾಗಿತ್ತು. ಯಾರು ಮಾಡಿದರು? ಹೇಗೆ? ಅವಳ ಎರಡನೇ ಪ್ರಯತ್ನವೂ ವಿಫಲವಾಗಿತ್ತು. ಪ್ರಿಯಾಳ ಮನಸ್ಸಿನಲ್ಲಿ ಕೋಪ ಮತ್ತು ಹತಾಶೆ ಹೆಚ್ಚಾಯಿತು. ಅವಳು ಇನ್ನಷ್ಟು ಜಾಣತನದಿಂದ ಯೋಚಿಸಲು ಪ್ರಾರಂಭಿಸಿದಳು. ಅವಳ ಮುಂದಿನ ಯೋಜನೆ ವಿದ್ಯುತ್ ಆಘಾತ ನೀಡುವುದು. ರಾಮಯ್ಯ ಆಗಾಗ್ಗೆ ಗ್ಯಾರೇಜ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಪ್ರಿಯಾ ಅವರ ನೆಚ್ಚಿನ ಉಪಕರಣವೊಂದರ ವೈರಿಂಗ್ ಅನ್ನು ಸಡಿಲಗೊಳಿಸಿ, ಅದನ್ನು ಮುಟ್ಟಿದಾಗ ಅವರಿಗೆ ಮಾರಣಾಂತಿಕ ಆಘಾತ ಉಂಟಾಗುವಂತೆ ಮಾಡಲು ನಿರ್ಧರಿಸಿದಳು. ಅವಳು ಗ್ಯಾರೇಜ್ಗೆ ಹೋಗಿ ಉಪಕರಣವನ್ನು ಪರಿಶೀಲಿಸಿ, ವೈರಿಂಗ್ ಅನ್ನು ನಿಧಾನವಾಗಿ ಹಾಳುಮಾಡಿದಳು. ಕೆಲವು ದಿನಗಳ ನಂತರ ರಾಮಯ್ಯ ಗ್ಯಾರೇಜ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಪ್ರಿಯಾ ಹೊರಗಿನಿಂದ ನೋಡುತ್ತಿದ್ದಳು, ತನ್ನ ಯೋಜನೆ ಯಶಸ್ವಿಯಾಗುವುದನ್ನು ಕಾಯುತ್ತಿದ್ದಳು. ರಾಮಯ್ಯ ಆ ಉಪಕರಣವನ್ನು ತೆಗೆದುಕೊಂಡರು. ಆದರೆ ಅದನ್ನು ಬಳಸುವ ಮೊದಲು ಅವರು ಒಂದು ಹಳೆಯ ಹ್ಯಾಂಡ್ಗ್ಲೋವನ್ನು ಧರಿಸಿದರು. ಅದು ಸಾಮಾನ್ಯವಾಗಿ ಅಲ್ಲಿ ಇರುತ್ತಿರಲಿಲ್ಲ. ಅವರು ಉಪಕರಣವನ್ನು ಬಳಸಿದರು ಮತ್ತು ಏನೂ ಆಗಲಿಲ್ಲ. ಪ್ರಿಯಾಳ ಮೂರನೇ ಪ್ರಯತ್ನವೂ ವಿಫಲವಾಗಿತ್ತು. ಈ ಬಾರಿ ಅವಳು ಭಯಭೀತಳಾಗಲು ಪ್ರಾರಂಭಿಸಿದಳು. ಇದು ಕೇವಲ ಅದೃಷ್ಟವೇ ಅಥವಾ ಬೇರೇನಾದರೂ ಇದೆಯೇ? ಪ್ರಿಯಾ ಇನ್ನಷ್ಟು ಹತಾಶಳಾದಳು. ಅವಳು ಹೊಸ ಹೆಚ್ಚು ರಹಸ್ಯ ವಿಧಾನಗಳ ಬಗ್ಗೆ ಯೋಚಿಸಿದಳು. ಆಹಾರದಲ್ಲಿ ಹೆಚ್ಚು ವಿಷಕಾರಿ ಪದಾರ್ಥಗಳನ್ನು ಬೆರೆಸುವುದು, ಅವರ ಔಷಧಿಗಳನ್ನು ಬದಲಾಯಿಸುವುದು, ಮನೆಯಲ್ಲಿ ಅನಿಲ ಸೋರಿಕೆಯನ್ನು ಸೃಷ್ಟಿಸುವುದು. ಅವಳು ಎಲ್ಲಾ ಸಾಧ್ಯತೆಗಳನ್ನು ಪರಿಗಣಿಸಿದಳು. ಪ್ರತಿ ಬಾರಿಯೂ ಅವಳು ಒಂದು ಪರಿಪೂರ್ಣ ಯೋಜನೆಯನ್ನು ರೂಪಿಸುತ್ತಿದ್ದಳು, ಅದನ್ನು ಕಾರ್ಯಗತಗೊಳಿಸಲು ಪ್ರಯತ್ನಿಸುತ್ತಿದ್ದಳು. ಮತ್ತು ಪ್ರತಿ ಬಾರಿಯೂ ಅದು ವಿಫಲವಾಗುತ್ತಿತ್ತು, ಯಾವಾಗಲೂ ಕೊನೆಯ ಕ್ಷಣದಲ್ಲಿ ವಿಚಿತ್ರವಾದ ರೀತಿಯಲ್ಲಿ. ಒಮ್ಮೆ ಅವಳು ಅವರ ನೀರಿನ ಟ್ಯಾಂಕ್ಗೆ ಏನನ್ನಾದರೂ ಸೇರಿಸಲು ಪ್ರಯತ್ನಿಸಿದಳು, ಆದರೆ ಆ ದಿನವೇ ಟ್ಯಾಂಕ್ ಸ್ವಚ್ಛಗೊಳಿಸಲು ಕೆಲಸಗಾರರು ಬಂದರು. ಇನ್ನೊಮ್ಮೆ ಅವಳು ಅವರ ಕಾರಿನ ಬ್ರೇಕ್ಗಳನ್ನು ಹಾಳುಮಾಡಲು ಪ್ರಯತ್ನಿಸಿದಳು, ಆದರೆ ರಾಮಯ್ಯ ಅನಿರೀಕ್ಷಿತವಾಗಿ ಕಾರನ್ನು ಸರ್ವಿಸ್ಗೆ ನೀಡಿದರು. ಪ್ರಿಯಾ ಸಂಪೂರ್ಣವಾಗಿ ಗೀಳು ಹಿಡಿದವಳಂತೆ ಆದಳು. ಅವಳು ತನ್ನ ಅತ್ತೆ ಮಾವನನ್ನು ಕೊಲ್ಲುವ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದಳು. ಅವರು ಅವಳನ್ನು ನೋಡಿ ನಗುತ್ತಿದ್ದಾರೆ ಎಂದು ಅವಳಿಗೆ ಅನಿಸಿತು, ಆದರೂ ಅವರ ಮುಖ ಯಾವಾಗಲೂ ಶಾಂತವಾಗಿತ್ತು. ಅವಳು ತನ್ನ ಎಲ್ಲಾ ಪ್ರಯತ್ನಗಳಲ್ಲಿ ವಿಫಲಳಾಗುತ್ತಿರುವುದು ಅವಳನ್ನು ಹುಚ್ಚನನ್ನಾಗಿ ಮಾಡುತ್ತಿತ್ತು. ಅಂತಿಮವಾಗಿ ಪ್ರಿಯಾ ತನ್ನ ಕೊನೆಯ ಅತ್ಯಂತ ಮಾರಕ ಯೋಜನೆಯನ್ನು ರೂಪಿಸಿದಳು. ಅವಳು ಒಂದು ನಿರ್ದಿಷ್ಟ ರಾಸಾಯನಿಕವನ್ನು ಪಡೆದಳು, ಅದು ಗಾಳಿಯಲ್ಲಿ ಸೇರಿಸಿದಾಗ ಮಾರಕವಾಗುತ್ತದೆ. ಅವಳು ಅದನ್ನು ರಾತ್ರಿ ಅವರ ಕೋಣೆಯಲ್ಲಿ ಹರಡಲು ನಿರ್ಧರಿಸಿದಳು, ಅವರು ನಿದ್ರಿಸುತ್ತಿರುವಾಗ. ಇದು ಸಂಪೂರ್ಣವಾಗಿ ಪತ್ತೆಹಚ್ಚಲಾಗದ ಮತ್ತು ಖಚಿತವಾದ ಸಾವು ಎಂದು ಅವಳು ಭಾವಿಸಿದಳು. ಅವಳು ರಾಸಾಯನಿಕವನ್ನು ಸಿದ್ಧಪಡಿಸಿದಳು, ಮುಖವಾಡವನ್ನು ಧರಿಸಿದಳು ಮತ್ತು ಮಧ್ಯರಾತ್ರಿಯಲ್ಲಿ ಅವರ ಕೋಣೆಯ ಕಡೆಗೆ ನಡೆದಳು. ಅವಳು ಬಾಗಿಲು ತೆರೆಯಲು ಹೋದಾಗ ಬಾಗಿಲು ತಾನಾಗಿಯೇ ತೆರೆಯಿತು. ಸಾವಿತ್ರಿ ಮತ್ತು ರಾಮಯ್ಯ ಕೋಣೆಯೊಳಗೆ ಕುಳಿತಿದ್ದರು.
ಅವರ ಮುಖದಲ್ಲಿ ಶಾಂತ ನಗು. ಕೋಣೆಯ ಗಾಳಿ ತಾಜಾವಾಗಿತ್ತು. ಪ್ರಿಯಾ ಕೈಯಲ್ಲಿ ರಾಸಾಯನಿಕದ ಬಾಟಲಿಯೊಂದಿಗೆ ಹೆಪ್ಪುಗಟ್ಟಿದಳು. ಬಾ ಪ್ರಿಯಾ, ಒಳಗೆ ಬಾ ಎಂದು ಸೀತಮ್ಮ ನಿಧಾನವಾಗಿ ಹೇಳಿದರು. ಅವರ ಧ್ವನಿಯಲ್ಲಿ ಯಾವುದೇ ಭಯ ಅಥವಾ ಕೋಪ ಇರಲಿಲ್ಲ. ಕೇವಲ ಒಂದು ರೀತಿಯ ತಿಳುವಳಿಕೆ ಇತ್ತು. ಪ್ರಿಯಾ ಒಳಗೆ ಹೋದಳು. ಅವಳ ಮನಸ್ಸು ಗೊಂದಲದಿಂದ ತುಂಬಿತ್ತು. ನಿನ್ನ ಎಲ್ಲಾ ಪ್ರಯತ್ನಗಳ ಬಗ್ಗೆ ನಮಗೆ ಮೊದಲಿನಿಂದಲೂ ಗೊತ್ತಿತ್ತು ಮಗಳೇ ಎಂದು ರಾಮಯ್ಯ ಹೇಳಿದರು. ಅವರ ಕಣ್ಣುಗಳು ದಯೆಯಿಂದ ತುಂಬಿದ್ದವು. ಪ್ರಿಯಾ ಆಘಾತಗೊಂಡಳು. ಹೇಗೆ ಹೇಗೆ ನಿಮಗೆ ಗೊತ್ತಿತ್ತು ಎಂದು ಅವಳು ಪಿಸುಗುಟ್ಟಿದಳು. ಸೀತಮ್ಮ ನಕ್ಕರು, ಒಂದು ಶಾಂತ ವಿವೇಕಯುತ ನಗು. ಮೊದಲನೆಯದು ಆ ಆಯುರ್ವೇದ ಗಿಡಮೂಲಿಕೆಗಳು. ಅವು ನಮ್ಮ ಕುಟುಂಬದಲ್ಲಿ ತಲೆಮಾರುಗಳಿಂದ ಬಳಕೆಯಲ್ಲಿವೆ. ಅವುಗಳಲ್ಲಿ ಕೆಲವು ವಿಷವನ್ನು ಪತ್ತೆಹಚ್ಚುವ ಗುಣಲಕ್ಷಣಗಳನ್ನು ಹೊಂದಿವೆ. ನಿನ್ನ ಮೊದಲ ಪ್ರಯತ್ನದಲ್ಲಿ ವಿಷ ಬೆರೆಸಿದಾಗ ಗಿಡಮೂಲಿಕೆಗಳು ಬಣ್ಣ ಬದಲಾಯಿಸಿದವು. ನಾವು ಅದನ್ನು ಗಮನಿಸಿದೆವು. ಪ್ರಿಯಾಳ ಕಣ್ಣುಗಳು ಅಗಲವಾದವು. ಮೆಟ್ಟಿಲುಗಳ ಮೇಲೆ ಎಣ್ಣೆಯೇ ರಾಮಯ್ಯ ಮುಂದುವರಿಸಿದರು. ನಮ್ಮ ಮನೆಯಲ್ಲಿ ಒಂದು ಸಣ್ಣ ರಹಸ್ಯ ಕ್ಯಾಮೆರಾ ಇದೆ ಭದ್ರತೆಗಾಗಿ. ಅದು ಮೆಟ್ಟಿಲುಗಳ ಮೇಲೆ ನೀನು ಎಣ್ಣೆ ಹಚ್ಚುವುದನ್ನು ದಾಖಲಿಸಿತು. ನಾವು ಅದನ್ನು ಬೆಳಿಗ್ಗೆ ನೋಡಿದೆವು ಮತ್ತು ಸ್ವಚ್ಛಗೊಳಿಸಿದೆವು. ಗ್ಯಾರೇಜ್ನಲ್ಲಿರುವ ಉಪಕರಣ ಸೀತಮ್ಮ ಹೇಳಿದರು. ಆ ಉಪಕರಣದಲ್ಲಿ ಒಂದು ಸಣ್ಣ ಸಂವೇದಕವಿದೆ. ಅದು ವೈರಿಂಗ್ನಲ್ಲಿನ ಯಾವುದೇ ಬದಲಾವಣೆಯನ್ನು ಪತ್ತೆಹಚ್ಚುತ್ತದೆ ಮತ್ತು ಸಣ್ಣ ಅಲಾರಾನ್ ನೀಡುತ್ತದೆ. ನಿನ್ನ ಪ್ರಯತ್ನದ ನಂತರ ಅದು ಅಲಾರಾನ್ ನೀಡಿತು. ಹ್ಯಾಂಡ್ಲೋ ಅದು ಕೇವಲ ಒಂದು ನೆಪವಾಗಿತ್ತು, ನಿನಗೆ ಅನುಮಾನ ಬಾರದಿರಲಿ ಎಂದು ರಾಮಯ್ಯ ಮುಂದುವರಿಸಿದರು, ಪ್ರತಿ ವಿಕಲ ಪ್ರಯತ್ನವನ್ನು ವಿವರಿಸುತ್ತಾ. ನೀರಿನ ಟ್ಯಾಂಕ್ಗೆ ಏನನ್ನಾದರೂ ಸೇರಿಸಲು ಪ್ರಯತ್ನಿಸಿದಾಗ ಅವರು ಟ್ಯಾಂಕ್ನಲ್ಲಿನ ನೀರಿನ ಮಟ್ಟದಲ್ಲಿನ ಸಣ್ಣ ಬದಲಾವಣೆಯನ್ನು ಗಮನಿಸಿದ್ದರು ಮತ್ತು ಅನುಮಾನಗೊಂಡು ಸ್ವಚ್ಛಗೊಳಿಸಲು ವ್ಯವಸ್ಥೆ ಮಾಡಿದ್ದರು. ಕಾರಿನ ಬ್ರೇಕ್ಗಳನ್ನು ಹಾಳುಮಾಡಲು ಪ್ರಯತ್ನಿಸಿದಾಗ ಅವರ ಕಾರು ಒಂದು ಟ್ರ್ಯಾಕಿಂಗ್ ಮತ್ತು ಡಯಾಗ್ನೋಸ್ಟಿಕ್ ವ್ಯವಸ್ಥೆಯನ್ನು ಹೊಂದಿದ್ದು ಬ್ರೇಕ್ ಸಿಸ್ಟಂನಲ್ಲಿನ ಅಸಹಜತೆಯನ್ನು ತಕ್ಷಣವೇ ಪತ್ತೆಹಚ್ಚಿತು ಮತ್ತು ಅವರಿಗೆ ಎಚ್ಚರಿಕೆ ನೀಡಿತು. ನಾವು ಪ್ರತಿ ಬಾರಿಯೂ ನಿನಗೆ ಒಂದು ಅವಕಾಶ ನೀಡಿದೆವು ಪ್ರಿಯಾ ಎಂದು ಸೀತಮ್ಮ ಹೇಳಿದರು. ನೀನು ನಿನ್ನ ತಪ್ಪನ್ನು ಅರಿತುಕೊಳ್ಳಬಹುದು ಎಂದು ನಾವು ಭಾವಿಸಿದ್ದೆವು. ನಾವು ನಿನ್ನನ್ನು ನಮ್ಮ ಮಗಳಂತೆ ಪ್ರೀತಿಸಿದೆವು. ಆದರೆ ನಿನ್ನ ಹೃದಯದಲ್ಲಿ ಇಷ್ಟು ದ್ವೇಷವಿದೆ ಎಂದು ನಮಗೆ ತಿಳಿದಿರಲಿಲ್ಲ. ಮತ್ತು ಇಂದಿನ ರಾಸಾಯನಿಕ ರಾಮಯ್ಯ ಹೇಳಿದರು. ಅವರ ಧ್ವನಿ ಈಗ ದುಃಖದಿಂದ ತುಂಬಿತ್ತು. ನಾವು ನಿನ್ನ ಎಲ್ಲಾ ಚಲನವಲನಗಳನ್ನು ಗಮನಿಸುತ್ತಿದ್ದೆವು. ನೀನು ರಾಸಾಯನಿಕವನ್ನು ಸಿದ್ಧಪಡಿಸುವುದನ್ನು ನಾವು ನೋಡಿದೆವು. ನಾವು ಕೋಣೆಯ ಗಾಳಿಯನ್ನು ಶುದ್ಧೀಕರಿಸುವ ವ್ಯವಸ್ಥೆಯನ್ನು ಆನ್ ಮಾಡಿದೆವು ಮತ್ತು ನಿನಗಾಗಿ ಕಾಯುತ್ತಿದ್ದೆವು. ಪ್ರಿಯಾ ನಿಂತಲ್ಲೇ ಕುಸಿದು ಬಿದ್ದಳು. ಅವಳ ಎಲ್ಲಾ ಬುದ್ಧಿವಂತ ಯೋಜನೆಗಳು, ಅವಳ ಎಲ್ಲಾ ರಹಸ್ಯ ಪ್ರಯತ್ನಗಳು ಎಲ್ಲವೂ ವ್ಯರ್ಥವಾಗಿದ್ದವು. ಅವಳು ಕೊಲ್ಲಲು ಪ್ರಯತ್ನಿಸುತ್ತಿದ್ದ ಇಬ್ಬರು ವ್ಯಕ್ತಿಗಳು ಅವಳಿಗಿಂತ ಬಹಳಷ್ಟು ಹೆಚ್ಚು ಚಾಣಾಕ್ಷರಾಗಿದ್ದರು. ಅವರು ಅವಳನ್ನು ಗಮನಿಸುತ್ತಿದ್ದರು, ಅವಳನ್ನು ರಕ್ಷಿಸುತ್ತಿದ್ದರು. ಅವಳು ಅವರನ್ನು ಕೊಲ್ಲಲು ಪ್ರಯತ್ನಿಸುತ್ತಿದ್ದಾಗಲೂ ಸಹ.
ಅವಳ ಎಲ್ಲಾ ದುಷ್ಟತನವೂ ಅವರ ಶಾಂತ ವಿವೇಕಯುತ ಚಾಣಾಕ್ಷತೆಯ ಮುಂದೆ ಸೋಲಪ್ಪಿತ್ತು. ಪ್ರಿಯಾಳ ಸೋಲು ಮತ್ತು ಅವಳ ಅತ್ತೆ ಮಾವನ ಅನಿರೀಕ್ಷಿತ ಜಾಣ್ಮೆಯ ಸಂಪೂರ್ಣ ಅರಿವಿನೊಂದಿಗೆ ಕತೆ ಅಲ್ಲಿಗೆ ಕೊನೆಗೊಂಡಿತು. ಕೆಲವರು ಮನೆಯನ್ನು ಬೆಳಗುತ್ತಾರೆ, ಇನ್ನು ಕೆಲವರು ಕತ್ತಲಾಗಿಸುತ್ತಾರೆ. ಆದ್ದರಿಂದ ಎಚ್ಚರಿಕೆಯಿಂದಿರಿ. ನೀವು ಸೊಸೆಯಾಗಿದ್ದರೆ ಸೊಸೆಯೆಂದು ಕಾಮೆಂಟ್ ಮಾಡಿ ಮತ್ತು ನೀವು ಅತ್ತೆಯಾಗಿದ್ದರೆ ಅತ್ತೆಯೆಂದು ಕಾಮೆಂಟ್ ಮಾಡಿ. ನೋಡೋಣ ಯಾರು ಎಷ್ಟು ಕಾಮೆಂಟ್ ಮಾಡ್ತಾರೆ ಅಂತ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.